ಈಗಾಗಲೇ ಎಲ್ಲ ರೀತಿಯಾದ ತಯಾರಿಗಳನ್ನು ಇಲ್ಲಿ ಮಾಡ್ಕೊಳ್ತಾ ಇರತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. 21ನೇ ತಾರೀಕಿನಂದು ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ Magi Utsava ನಡೆಯುತ್ತೆ. ಮುಖ್ಯವಾಗಿ ನಂಜನಗೂಡು ಟೆಂಪಲ್ನು ಕೂಡ ಮಾಡ್ತಾ ಇದ್ದಾರೆ. 5 ಗ್ಯಾರಂಟಿ ಯೋಜನೆಗಳ ಒಂದು ವಿಚಾರವನ್ನ ಮನಸ್ಸಲ್ಲಿ ಇಟ್ಕೊಂಡು ಅದನ್ನು ಕೂಡ ಒಂದು ಕಾನ್ಸೆಪ್ಟ್ ಆಗಿ ಮಾಡಲಾಗ್ತಾ ಇದೆ.
ಈ ಸರಿ ಮೇಯ್ನ್ ಥೀಮ್ ಅಂತಂದರೆ ಅಕ್ಷರಧಾಮ ಅಂತೇಳಿ ನ್ಯೂ ಡೆಲ್ಲಿ ನೈಡಾದಲ್ಲಿ ಏನಿದೆ ಆ ಒಂದು ಆಕೃತಿಯನ್ನು ಪೂರ್ತ ಹೂಗಳಿಂದ ಬರುತ್ತೆ. ಯೋಧರು ಹುತಾತ್ಮರಾದರು, ಅವ್ರಿಗೆ ಒಂದು ನಮನ ಸಲ್ಲಿಸೋದಕ್ಕೆ ಕಾರ್ಗಿಲ್ ಯುದ್ಧದ ಒಂದು ಸ್ಮಾರಕ ಅಂತ ಹೇಳಿ ಅದೊಂದು ಮಾಡಿದ್ದೀವಿ. ಕ್ರಿಸ್ಮಸ್ ಟ್ರೀಗೆ ಫುಲ್ ಅಲಂಕಾರ ಮಾಡಿ ಅಲ್ಲೊಂದು ಕೇಕ್ ಆಕಾರದನ್ನ ಒಂದು ಹೂವಲ್ಲೇ ಕೇಕ್ ಮಾಡ್ತೀವಿ. ಡಚ್ ರೋಸಸ್ಸು, ಕ್ರೈಸಂತಿಮಮ್ಮು, ಐಶ್ವರ್ಯ ಅಂದ್ಬಿಟ್ಟು ಒಂದು ಎಲ್ಲೋ ಐಶ್ವರ್ಯ ಅಂತ ಒಂದು ವೆರೈಟಿ, ಇದು ಆರ್ಕಿಡ್ಸು, ಲಿಲಿಯಮ್ಸು, ಇನ್ನೊಂದು ಕಾಮಿನಿ ಲೀವ್ಸ್ ಅಂತಿದೆ. ಇದೆಲ್ಲ ಸೇರಿ ಎಲ್ಲ ಡೆಕೋರೇಟಿವ್ ಫ್ಲವರ್ಸ್ ಎಲ್ಲ ಸೇರಿದ್ರೆ ತುಂಬ ಅಟ್ರಾಕ್ಟಿವ್ ಆಗಿ ಇರುತ್ತೆ. 12 ಲಕ್ಷ ಹೂಗಳು ಬೇಕಾಗುತ್ತೆ.
ಸಾಂಸ್ಕೃತಿಕ ನಗರಿ Mysuru ಎಂದ ಕೂಡಲೇ ನಮಗೆ ನೆನಪಾಗುವಂಥದ್ದು Mysuru ಇನ ಅಂಬಾವಿಲಾಸ ಅರಮನೆ ಮತ್ತು ಅರಮನೆಯಲ್ಲಿ ನಡೆಯುವಂಥ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು Mysuru ಇನ ಸುತ್ತಮುತ್ತ ನಡೆಯುವಂಥ ಅನೇಕ ಕಾರ್ಯಕ್ರಮಗಳು ಇದೆಲ್ಲವೂ ಕೂಡ ನಮಗೆ ನೆನಪಾಗುತ್ತೆ. ಇನ್ನು ಇದು ಡಿಸೆಂಬರ್ ತಿಂಗಳಾಗಿರೋದ್ರಿಂದ ಮಾಗಿ ಉತ್ಸವಕ್ಕೆ ಇನ್ನೇನು ದಿನಗಣನೆ ಆರಂಭವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಗಿ ಉತ್ಸವಕ್ಕೆ ದಿನಗಣನೆ ಆರಂಭವಾಗಿದ್ದು, Mysuru ಇನ ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ ಫಲ ಪುಷ್ಪ ಪ್ರದರ್ಶನವನ್ನ ಏರ್ಪಡಿಸೋದು ನಾವು ಕಾಣ್ತೀವಿ. ನಾನಿವತ್ತು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಪುಷ್ಪ ಪ್ರದರ್ಶನಕ್ಕೆ ಇನ್ನೇನು 2 ದಿನಗಳು ಬಾಕಿ ಇದ್ದು, ಈಗಾಗಲೇ ಎಲ್ಲ ರೀತಿಯಾದ ತಯಾರಿಗಳನ್ನು ಇಲ್ಲಿ ಮಾಡ್ಕೊಳ್ತಾ ಇರತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಏನು ನಾವು ಗಮನಿಸ್ಬೋದು, ಏನು ಡಿಸೆಂಬರ್ ತಿಂಗಳಿನ 21ನೇ ತಾರೀಕು, ಏನು ಬರುವಂಥ 21ನೇ ತಾರೀಕಿನಂದು ಸಾಂಸ್ಕೃತಿಕ ನಗರಿ Mysuru ಇನ ಈ ಮುಖ್ಯವಾದ ಜಾಗ ಅಂತ, ಹೃದಯ ಜಾಗ ಅಂತ ಕರೆಯಲ್ಪಡುವಂಥ ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ Magi Utsava ನಡೆಯುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷವಾಗಿ ಪುಷ್ಪ ಪ್ರದರ್ಶನವನ್ನ ಇಲ್ಲಿ ಮಾಡ್ತಾ ಇದ್ದು, ಅನೇಕ ಬಗೆ ಬಗೆಯ ಹೂಗಳಿಂದ ಅಲಂಕಾರ ಮಾಡಲಾಗ್ತಾ ಇದೆ ಈ ಅರಮನೆಯ ಆವರಣದ ಈ ಪಾರ್ಕನ್ನು. ಮುಖ್ಯವಾಗಿ ಗಮನಿಸೋದಾದ್ರೆ ಏನು 11 ದಿನಗಳ ಕಾಲ ಅಂದ್ರೆ 21ರಿಂದ 31ನೇ ತಾರೀಕಿನವರೆಗೂ ಕೂಡ ಈ ಕಾರ್ಯಕ್ರಮ ಅಂದ್ರೆ ಇಲ್ಲಿಯ ಒಂದು Flower Show ನಡೆಯುತ್ತೆ. 11 ದಿನಗಳ ಕಾಲ ನಡೆಯಲಿದೆ ಅಂತ ಹೇಳಲಾಗುತ್ತೆ. ಏನು ನಾವು ಗಮನಿಸ್ಬೋದು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಈಗಾಗಲೇ ರೆಗ್ಯುಲರ್ ಆಗಿ ನಮ್ಮ ಅರಮನೆಗೆ ಭೇಟಿಯನ್ನ ನೀಡೋದನ್ನ ನಾವು ಕಾಣ್ತೀವಿ. ಆದ್ರೆ ಈ Magi Utsava ಬಂದ ತಕ್ಷಣ ಏನು ಬರುತ್ತೆ ಅಥವಾ ಡಿಸೆಂಬರ್ ತಿಂಗಳಿನಲ್ಲಿ ಹಲವಾರು ಹಬ್ಬಗಳು ಕೂಡ ಬರುತ್ತೆ. ಅಂದ್ರೆ ಪ್ರಮುಖವಾಗಿ ಕ್ರಿಸ್ಮಸ್ ಹಬ್ಬ ಆಗ್ಬೋದು ಅಥವಾ ಏನು ವರ್ಷಾಂತ್ಯದ ನ್ಯೂ ಇಯರ್ ಆಗ್ಬೋದು, ಅಂದ್ರೆ ಹೊಸ ವರ್ಷ ಆಗ್ಬೋದು. ಇದನ್ನೆಲ್ಲ ಎಂಜಾಯ್ ಮಾಡ್ತಾರೆ ಮಕ್ಕಳು. ಅಂದ್ರೆ ಮಕ್ಕಳಿಗೆ ಸಾಲು ಸಾಲು ರಜೆ ಕೂಡ ಇರುತ್ತೆ. ಆ ನಿಟ್ಟಿನಲ್ಲಿ Magi Utsava ಅನ್ನೋ ಒಂದು ಕಾನ್ಸೆಪ್ಟ್ನ ಅರಮನೆಯಿಂದ ಮಾಡಲಾಗುತ್ತೆ. ಅಂದ್ರೆ ಏನು ಅರಮನೆಯ ಒಂದು ಆವರಣ ಏನಿದೆ, ಆವರಣದಲ್ಲಿ ಪ್ರತಿ ವರ್ಷವೂ ಕೂಡ ಪುಷ್ಪ ಪ್ರದರ್ಶನವನ್ನ ಕೂಡ ಏರ್ಪಡಿಸಲಾಗುತ್ತೆ. ಈ ವರ್ಷದ ಪುಷ್ಪ ಪ್ರದರ್ಶನದಲ್ಲಿ ನಾವು ಗಮನಿಸಬಹುದು, ಮೊದಲನೇದಾಗಿ ಹಲವಾರು ದೇವಾಲಯಗಳ ನಿರ್ಮಾಣ ಆಗಬಹುದು ಅಥವಾ ಬಗೆ ಬಗೆಯ ಹೂಗಳಿಂದ ಅಲಂಕೃತವಾದಂತಹ ಒಂದು ವಿಶೇಷವಾದ ಒಂದು ಟೆಂಪಲ್ ಅನ್ನ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ನಂಜನಗೂಡು ಟೆಂಪಲ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ನಂಜನಗೂಡಿನ ದೇವಾಲಯ ಏನಿದೆ, ಆ ಶ್ರೀಕಂಠೇಶ್ವರನ ದೇವಾಲಯ, ಆ ದೇವಾಲಯವನ್ನು ಕೂಡ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಏನು ನನ್ನ ಬಲಭಾಗಕ್ಕೆ ಗಮನಿಸೋದಾದ್ರೆ ಈಗಾಗಲೇ ಅನೇಕ ಹೂಗಳ ಪಾಟ್ಗಳನ್ನು ತಂದಿಟ್ಟು ಅದಕ್ಕೆ ಈಗಾಗಲೇ ನೀರನ್ನು ಹಾಕುವಂಥದ್ದು, ಅಲಂಕಾರ ಮಾಡುವಂಥದ್ದು ಎಲ್ಲವನ್ನೂ ಕೂಡ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆ ನೋಡೋದಾದ್ರೆ, ನನ್ನ ಎದುರುಗಡೆ ನೋಡೋದಾದ್ರೆ ಏನು ನಮ್ಮ ಸರ್ಕಾರದ ಏನು 5 ಗ್ಯಾರಂಟಿ ಯೋಜನೆಗಳೇನಿದೆ, ಆ 5 ಗ್ಯಾರಂಟಿ ಯೋಜನೆಗಳ ಒಂದು ವಿಚಾರವನ್ನ ಮನಸ್ಸಲ್ಲಿ ಇಟ್ಕೊಂಡು ಅದನ್ನು ಕೂಡ ಒಂದು ಕಾನ್ಸೆಪ್ಟ್ ಆಗಿ ಮಾಡಲಾಗ್ತಾ ಇದೆ. ಆ ಗ್ಯಾರಂಟಿಗಳ ಯೋಜನೆಯ ಒಂದು ಚಿತ್ರಣವನ್ನ ಅಲ್ಲಿ ನಿರ್ಮಾಣ ಮಾಡಲಾಗ್ತದೆ. ಇನ್ನೊಂದು ಕಡೆ Mysuru ಇನ ವಿಶೇಷವಾದ ಲಾಂಛನ, ಗಂಡುಬೇರುಂಡ ಲಾಂಛನವನ್ನ ಕೂಡ ಇಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದ್ದು, ಆ ಪಕ್ಷಿಯನ್ನ, ಗಂಡುಬೇರುಂಡ ಪಕ್ಷಿಯನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆ Mysuru ಇನ ಚಾಮುಂಡಿ ಬೆಟ್ಟದ ನಂದಿಯನ್ನ ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ. ಅಂದ್ರೆ ಹೂಗಳ ಅಲಂಕಾರದಿಂದ Mysuru ಇನ ನಂದಿಯನ್ನ, ಅಂದ್ರೆ ಚಾಮುಂಡಿ ಬೆಟ್ಟದ ನಂದಿಯನ್ನು ಕೂಡ ಇಲ್ಲಿ ಇಡ್ಲಾಗ್ತಾ ಇದೆ. ಒಟ್ಟಾರೆ ಈ ಬಾರಿಯ Magi Utsavದಲ್ಲಿ ಅನೇಕ ಬಗೆ ಬಗೆಯ ಹೂಗಳಿಂದ ಅಲಂಕಾರ ಮಾಡಲಾಗ್ತಾ ಇದ್ದು, ವಿಶೇಷವಾಗಿ ಈ ಪಾರ್ಕನ್ನ, ಅಂದ್ರೆ ಅರಮನೆಯ ಪಾರ್ಕನ್ನ ಏನು ವಿಶೇಷ ಹೂಗಳಿಂದ ಅಲಂಕಾರ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆ ಆರ್ಚ್ ಮಾಡಿ ಆ ಆರ್ಚ್ನಲ್ಲೂ ಕೂಡ ವಿಶೇಷವಾದ ಅಲಂಕಾರವನ್ನು ಮಾಡಲಾಗ್ತಾ ಇದೆ. ಇಲ್ಲಿ ಸ್ಟೇಜ್ ಇದೆಯಲ್ಲ, ಈ ಸ್ಟೇಜಲ್ಲೂ ಕೂಡ ವಿಶೇಷವಾದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ ಅಂತಲೂ ಹೇಳಲಾಗುತ್ತೆ. ಇನ್ನು ನನ್ನ ಬಲಭಾಗದಲ್ಲಿ ಗಮನಿಸೋದಾದ್ರೆ ಈಗಾಗಲೇ ಕೆಂಪು ಬಣ್ಣದ ಹೂಗಳನ್ನು ಕೂಡ ಈಗ ರೆಡಿ ಮಾಡ್ತಾ ಇರ್ತಕ್ಕಂಥದ್ದು. ಏನು ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಈ ಒಂದು ಕಾಂಟ್ರಾಕ್ಟ್ನ ವಹಿಸ್ಕೊಂಡಿರುವಂಥ ಒಬ್ಬ ವ್ಯಕ್ತಿ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನೇನು ಅಲಂಕಾರ ಮಾಡಲಾಗ್ತಾ ಇದೆ, ಈ ಬಾರಿ ಏನೇನೆಲ್ಲ ವಿಶೇಷತೆ ಇದೆ ಅಂತ ಅವ್ರನ್ನ ಕೇಳೋಣ, ಮಾತಾಡಿಸ್ತಾ ಹೋಗೋಣ. ಸರ್, ಈ ಬಾರಿಯ ಒಂದು Magi Utsavದಲ್ಲಿ ಏನೇನೆಲ್ಲ ಅಲಂಕಾರ ಮಾಡಲಾಗ್ತಾ ಇದೆ, ಹೂಗಳಿಂದ ಬೇರೆ ಬೇರೆ ವಿಭಿನ್ನವಾದ ಒಂದು ಸ್ತಬ್ಧ ಚಿತ್ರಗಳನ್ನ ಮಾಡಲಾಗ್ತಾ ಇದೆ, ಏನೇನು ಮಾಡ್ತಾ ಇದ್ದೀರಾ?
ಸರಿ, ಈ ಬಾರಿ 10ನೇ ವರ್ಷ Flower Show ಅಂತೇಳಿ ಅರಮನೆ, Mysore ಅರಮನೆ ಮಂಡಳಿಯವರು ಆಯೋಜಿಸಿರುವಂಥ ಒಂದು Flower Show ಇದು.
ಪ್ರತಿ ವರ್ಷ ಒಂದಲ್ಲ ಒಂದು ರೀತಿಯ ಆಕೃತಿಗಳೇ ಇರುತ್ತೆ. ಅದು ವಿಶೇಷ ಭಾಳ ಚೆನ್ನಾಗಿರೋಂತಹ ಒಂದು ಸಬ್ಜೆಕ್ಟ್ಸ್ ಇರುತ್ತೆ. ಈ ಸರಿ ಮೇಯ್ನು ಇದು ಏನು ಥೀಮ್ ಅಂತಂದರೆ ಅಕ್ಷರಧಾಮ ಅಂತೇಳಿ ನ್ಯೂ ಡೆಲ್ಲಿ ನೈಡಾದಲ್ಲಿ ಏನಿದೆ ಆ ಒಂದು ಆಕೃತಿಯನ್ನು ಪೂರ್ತ ಹೂಗಳಿಂದ ಬರುತ್ತೆ. ಅದರಲ್ಲಿನೂ ಡಚ್ ರೋಸಸ್ಸು, ಕ್ರೈಸಂತಿಮಮ್ಮು, ಅದಾದಮೇಲೆ ಐಶ್ವರ್ಯ ಅಂದ್ಬಿಟ್ಟು ಒಂದು ಎಲ್ಲೋ ಐಶ್ವರ್ಯ ಅಂತ ಒಂದು ವೆರೈಟಿ, ಮತ್ತು ಬೇರೆ ಇದು ಆರ್ಕಿಡ್ಸು, ಆಮೇಲೆ ಲಿಲಿಯಮ್ಸು, ಮತ್ತು ಇನ್ನೊಂದು ಕಾಮಿನಿ ಲೀವ್ಸ್ ಅಂತಿದೆ. ಇದೆಲ್ಲ ಸೇರಿ ಎಲ್ಲ ಡೆಕೋರೇಟಿವ್ ಫ್ಲವರ್ಸ್ ಎಲ್ಲ ಸೇರಿದ್ರೆ ತುಂಬ ಅಟ್ರಾಕ್ಟಿವ್ ಆಗಿ ಇರುತ್ತೆ. ಇದು ಬಂದು ಎತ್ತರ ಒಂದು 38 ಅಡಿ ಇದೆ, ಅಗಲ ಬಂದು 65 ಅಡಿ ಇದೆ, ಉದ್ದ ಬಂದು ಈ 28 ಅಡಿ ಇದೆ. ಇದು ಬಂದು ಸುಮಾರು ಒಂದು ಎಲ್ಲ ಕೃತಿಗಳನ್ನ ಸೇರಿದ್ರೆ ಒಂದು 12 ಲಕ್ಷ ಹೂಗಳು ಬೇಕಾಗುತ್ತೆ ಒಂದು ಸರಿಗೆ. ಇದು 21ನೇ ತಾರೀಕು ಏನು ಇನಾಗ್ರೇಷನ್ ಇದೆ, ಅಲ್ಲಿಂದ 10 ದಿನ ಇರುತ್ತೆ. ಮತ್ತು ತಾಜಾತನ ಇರಲಿ ಅಂತೇಳಿ 5 ದಿನಕ್ಕೆ ಒಮ್ಮೆ ಹೂವು ಬದಲಾಯಿಸ್ತೀವಿ. ಈ 10 ದಿನದಲ್ಲಿ ಮತ್ತೊಂದು ಸರಿ ಹೂವು ಬದಲಾವಣೆ ಆಗುತ್ತೆ. ಇದು ಬರ್ತಾ ಇದ್ದಂಗೆ ನಮ್ಮ ಜನರಿಗೆ ಏನಾಗಬೇಕು ಅಂದರೆ, ಈ Flower Show ಅಂದ ತಕ್ಷಣ 10th Flower Show ಅಂದ್ಬಿಟ್ಟು ಕಾರ್ನೇಷನ್ ಹೂವಲ್ಲಿ ಆ ಒಂದು ಲೆಟರ್ಸ್ ಇರುತ್ತೆ. ಅದಾದಮೇಲೆ ಒಳಗೆ ಬಂದ ತಕ್ಷಣ ಇಲ್ಲಿ ಪಿಕಾಕ್ ಎಂಟ್ರೆನ್ಸಲ್ಲಿ ಪಿಕಾಕ್ welcome ಮಾಡ್ದಂಗೆ. ಸೊ ಒಳಗೆ ಬಂದ ತಕ್ಷಣ ಲೆಫ್ಟ್ ಸೈಡಲ್ಲಿ ಒಂದು ನಮ್ಮ ಪ್ರಸಿದ್ಧವಾದಂಥ ದೇವಸ್ಥಾನ ನಂಜನಗೂಡು ಏನಿದೆ, ಆ ಒಂದು ದಕ್ಷಿಣ ಕಾಶಿ ಅಂತಾರೆ, ಅದರದ್ದು ಒಂದು ಗೋಪುರನೂ ಮತ್ತು ನಂದಿ ಮತ್ತು ಶಿವ, ಆ ಮೂರು ಲಿಂಗನೂ ಎಲ್ಲನೂ ಬರುತ್ತೆ. ಅದಾದ ನಂತರ ಪಕ್ಕಕ್ಕೆ ಹೋದಾಗ ಮೇಯ್ನ್ ಅಕ್ಷರಧಾಮ ಬರುತ್ತೆ. ಅದಾದ ನಂತರ ಬಂದಾಗ ಮುಮ್ಮಡಿ ಕೃಷ್ಣರಾಜ ಒಡೆಯರವ್ರದ್ದು ಸ್ಟ್ಯಾಚು ಸುಮಾರು 10 ಅಡಿ ಎತ್ತರದ್ದು ಬರುತ್ತೆ. ಅಲ್ಲಿಂದ ಬಂದ ತಕ್ಷಣ ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಯೋಧರು ಹುತಾತ್ಮರಾದರು, ಅವ್ರಿಗೆ ಒಂದು ನಮನ ಸಲ್ಲಿಸೋದಕ್ಕೆ ಕಾರ್ಗಿಲ್ ಯುದ್ಧದ ಒಂದು ಸ್ಮಾರಕ ಅಂತ ಹೇಳಿ ಅದೊಂದು ಮಾಡಿದ್ದೀವಿ. ಅಲ್ಲಿಂದ ಸ್ವಲ್ಪ ಮುಂದೆ ಬರ್ತಾ ಇದ್ದಂಗೆ ಒಂದು ಇದು ಬರುತ್ತೆ ನಮಗೆ ಸೆಲ್ಫಿ ಪಾಯಿಂಟ್ ಅಂತೇಳಿ ಒಂದು ಮ್ಯಾಂಗೋ ಡಿಸೈನ್ ಬರುತ್ತೆ. ಮ್ಯಾಂಗೋ ಒಳಗೆ ಯಾವುದೇ ಫ್ಯಾಮಿಲಿ ನಿಂತ್ಕೊಂಡ್ರೆ ಅರಮನೆ ಬ್ಯಾಕ್ ಡ್ರಾಪ್ ಇರುತ್ತೆ, ಮ್ಯಾಂಗೋನೂ ಇರುತ್ತೆ. ಇದು ಒಂಥರ ಆಕರ್ಷಣೆ ಇರುತ್ತೆ. ಈ ಫಲಪುಷ್ಪ ಪ್ರದರ್ಶನಕ್ಕೆ ಒಂದು ಫಲ ಇದನ್ನು ಯೂಸ್ ಮಾಡ್ದಂಗೆ ಆಗುತ್ತೆ. ಸ್ವಲ್ಪ ಅಲ್ಲಿಂದ ಮುಂದೆ ಬಂದರೆ ಈಗ ಹೆಂಗಿದು ಕ್ರಿಸ್ಮಸ್ ಇದೆ, ಅದರಿಂದ ಕ್ರಿಸ್ಮಸ್ ಟ್ರೀಗೆ ಫುಲ್ ಅಲಂಕಾರ ಮಾಡಿ ಅಲ್ಲೊಂದು ಕೇಕ್ ಆಕಾರದನ್ನು ಒಂದು ಹೂವಲ್ಲೇ ಕೇಕ್ ಮಾಡ್ತೀವಿ. ಆ ನಂತರ ಅದಕ್ಕೆ ಏನೇನು ಬೇಕೋ ಡೆಕೋರೇಟಿವ್ಸ್ ಎಲ್ಲ ಹಾಕ್ತೀವಿ. ಸ್ಟಾರ್ಗಳಿರ್ಬೋದು, ಬಾಲ್ಸ್ ಇರ್ಬೋದು, ಬೆಲ್ಸ್ ಇರ್ಬೋದು, ಅದೆಲ್ಲ ಮಾಡ್ತೀವಿ. ಮತ್ತು ಅಲ್ಲಿಂದ ಸ್ವಲ್ಪ ಬಂದಾಗ ನಮ್ಮ ಸರ್ಕಾರದ ಪಂಚಯೋಜನೆ ಏನಿದೆ, ಆ ಒಂದು ಜನಕ್ಕೆ ಏನು ಒಂದು ಬೆನಿಫಿಟ್ ಆಗಿದೆ, ಅದರದ್ದೊಂದು ತಿಳುವಳಿಕೆ ಮಾಡೋದಕ್ಕೆ ಅದರದ್ದೊಂದು ಇರುತ್ತೆ ಇದು. ಅದು ಪಕ್ಕಕ್ಕೆ ಬಂದಾಗ ಒಂದು ನಮ್ಮ ಲಾಂಛನ, ಗಂಡಬರುಂಡ ಲಾಂಛನ ಇರುತ್ತೆ, ಅದು ಎಲ್ಲರಿಗೂ ಒಂದು ಆಕರ್ಷಣೆ ಇದೆ. ಅದು ಒಂದು ಸೆಲ್ಫಿ ಪಾಯಿಂಟ್ ಅಂತ ಅದು ಮಾಡಿದ್ದೀವಿ. ಅದು ಸ್ವಲ್ಪ ಮುಂದೆ ಬಂದರೆ ನಮ್ಮ ಏನು ಬೆಟ್ಟದಲ್ಲಿ ನಂದಿ ಇದ್ದಾರೆ, ಆ ಸೇಮ್ ನಂದಿ ಒಂದು 10 ಅಡಿ ಎತ್ತರಕ್ಕೆ ಬರುತ್ತೆ ಅದು. ಆ ನಂತರ ಅದ್ರ ಪಕ್ಕದಲ್ಲಿ ಒಂದು ಆನೆ, ವಿಶೇಷತೆ ಏನಂದರೆ ಕುಂತಿರೋಂಥರ ಒಂದು ಆನೆ ಮಾಡಿರ್ತೀವಿ ಈ ಸರಿ. ಅದು ಪೂರ್ತಿ ಡಚ್ ವೆರೈಟಿ ಗುಲಾಬಿ, ಅದು ಪಿಂಕ್ ರೋಸಸ್ಸಲ್ಲಿ ಡೆಕೋರೇಷನ್ ಆಗುತ್ತೆ. ಅಲ್ಲಿಂದ ಸ್ವಲ್ಪ ಆ ಕಡೆಗೆ ಬಂದಾಗ ಒಂದು ಆಮೆ ಅಂತೇಳಿ ಟಾರ್ಟೈಸು, ಅದು ಹೆಂಗೆ ಅಂದರೆ slow and steady wins the race ಅನ್ನಂಗೆ ಒಂದು ಕಾನ್ಸೆಪ್ಟ್ ಕೊಟ್ಟು ಅದನ್ನು ಒಂದು ಮಹತ್ವ ಕೊಡ್ತಾ ಇದ್ದೀವಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಭಾಳ ಮಕ್ಕಳಿಗೆ ಎನಿ ಟೈಮ್ ಆಕರ್ಷಣೆ ಮಾಡೋದಕ್ಕೆ ಪ್ರತಿ ವರ್ಷ ಒಂದಲ್ಲ ಒಂದು ರೀತಿ ಮಾಡ್ತೀವಿ. ಈ ಬಾರಿ ಬಂದು ನಮ್ಮ ನಿಯರ್ ಪಾಯಿಂಟ್ ಬಂಡೀಪುರ ಫಾರೆಸ್ಟ್ ಏನಿದೆ ಅದೇ ಸೇಮು, ಅಲ್ಲೇನೇನು ಮೇಯ್ನು ಅನಿಮಲ್ಸ್ ಇರುತ್ತೆ ಅದನ್ನು ಈವನ್ ಬೈಸನ್ ಇರ್ಬೋದು, ಮತ್ತು ಎಲಿಫೆಂಟ್ ಇರ್ಬೋದು, ಆಮೇಲೆ ಬೇರೆ ಪಿಕಾಕ್ ಇರ್ಬೋದು, ಜಿಂಕೆಗಳಿರ್ಬೋದು, ಇದೆಲ್ಲ ಅಲ್ಲಿ ಒಂದು ಆಕರ್ಷಣೆಗಾಗಿ ಅದನ್ನು ತೋರಿಸಿದ್ದೀವಿ. ಇನ್ನು ಇದರ ಜೊತೆಗೆ ಇನ್ನು ಬೇರೆ ಬೇರೆ ಊಟಿ ಫ್ಲವರ್ಸಲ್ಲಿ ಅಲ್ಲಲ್ಲಿ ಸ್ಟ್ಯಾಂಡ್ಸಲ್ಲಿ ಬಂದು ರೇರ್ ವೆರೈಟಿ, ಈಗ ಅಸ್ಟ್ರಾಮೆರಿಯಾ ಅಂದ್ಬಿಟ್ಟು ಒಂದು ವೆರೈಟಿ ಬರುತ್ತೆ ಫ್ಲವರ್ಸು, ಈ ಕಡೆ ಬೆಳೆಯೋದೇ ಇಲ್ಲ ಅದು ಜಾಸ್ತಿ, ಅದನ್ನು ಮಾಡ್ತೀವಿ. ಹಾಲ್ಯಾಂಡಿಂದ ಆರ್ಕಿಡ್ಸು, ಹಾಲ್ಯಾಂಡಿಂದ ತರಿಸಿ ಆರ್ಕಿಡ್ಸ್ನ ಅದೊಂದು ಸ್ಟ್ಯಾಂಡ್ಸಲ್ಲಿ ಇರುತ್ತೆ. ಸೊ ಬಟ್ ಈ ಥರ ಸ್ಟ್ಯಾಂಡ್ಗಳದ್ದೆಲ್ಲ ಈವನ್ ಆ್ಯಂಥೋರಿಯಮ್ಸು ಇವೆಲ್ಲ ಕಾಸ್ಟ್ಲಿ ಹೂಗಳು, ಅದನ್ನೆಲ್ಲ ಯೂಸ್ ಮಾಡಿದಾಗ ಜನಕ್ಕೆ ಒಂದು ಆಕರ್ಷಣೆ ಕೊಡುತ್ತೆ. ಮತ್ತು ಇದರಿಂದ ಎಲ್ಲರಿಗೂ ಏನಾಗುತ್ತೆ ಅಂದರೆ ಒಂದು ಮನೋರಂಜನೆ ಆಗುತ್ತೆ, ಜೊತೆಗೆ ಖುಷಿ ಕೊಡೋಂಥ ಒಂದು ಇದು. ಅದರಿಂದ ದಯವಿಟ್ಟು ಎಲ್ಲರೂ ಬಂದು ವೀಕ್ಷಣೆ ಮಾಡಿ ಅಂತ ನಾವು ಈ ಒಂದು ಮೂಲಕ ಕೇಳ್ಕೊತೀವಿ.
ಸರ್, ಇನ್ನೊಂದು ವಿಚಾರ, ಈಗ ಸಂವಿಧಾನದ ಪೀಠಿಕೆ ಒಂದು ಭಾಗವಾಗಿ ಇದನ್ನು ಕೂಡ ಮಾಡ್ತಾ ಇದ್ದೀರಾ, ಒಂದು ಬೋರ್ಡ್ನ ಕೂಡ ಮಾಡ್ತಾ ಇದ್ದೀರಾ, ಸಂವಿಧಾನ ಪೀಠಿಕೆ ಬೋರ್ಡ್ನ, ಅದನ್ನ ಹೇಗೆ ಅಲಂಕಾರ ಮಾಡ್ತಾರೆ ಅಂತ?
ಸರ್, ಸಂವಿಧಾನ ಪೀಠಿಕೆನ ನಾವು ಒಂದು ಥರ್ಮಾಕೋಲ್ ಲೆಟರ್ಸಲ್ಲಿ ಬ್ಯಾಕ್ ಡ್ರಾಪು ಸನ್ ಬೋರ್ಡಲ್ಲಿ ಮಾಡಿ ಇದಕ್ಕೆ ನಾವು ಫುಲ್ಲು ಹೂಗಳನ್ನು, ನ್ಯಾಚುರಲ್ ಹೂಗಳ ಅಥವಾ ಪೆಟಲ್ಸು ಈ ಎರಡರಲ್ಲಿ ಒಂದು ಮಿಕ್ಸ್ ಮಾಡಿ ಅದನ್ನೊಂದು ಮಾಡಿದಾಗ ದೂರದಿಂದ ನೋಡೋರ್ಗು ಅದನ್ನು ಓದೋ ಸ್ಥಿತಿಲಿ ಇರಬೇಕು, ಈಸಿಯಾಗಿರಬೇಕು. ಆಮೇಲೆ ಅದರ ಏನು ಮಹತ್ವ ಇದೆ ಅದನ್ನು ಬರೆದಿರ್ತಾರೆ. ಪ್ರತಿಯೊಂದು ನಮ್ಮ ಪ್ರಜೆಗಳು ಅದನ್ನು ಓದಲೇಬೇಕು ಅನ್ನೋ ಒಂದು ಕಾರಣದಿಂದ, ಇದನ್ನು ಪ್ರಚಾರ ಮಾಡಲೇಬೇಕು ಅನ್ನೋ ಕಾರಣದಿಂದ ಈ ಸರಿ ಇದಕ್ಕೆ ಭಾಳ ಒಂದು ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ.
ಅಂದ್ರೆ ಏನು ಎಂಟ್ರಿ ಆದ ತಕ್ಷಣ ಫಸ್ಟು ಅದೇ ಸಂವಿಧಾನದ ಪೀಠಿಕೆನೇ ಕಾಣಬೇಕು, ಅದನ್ನು ಓದ ನಂತರ ಎಲ್ಲರನ್ನ ಮುಂದಕ್ಕೆ ಬಿಡಬೇಕು ಅನ್ನೋದು ಏನಾದ್ರು ಕಾನ್ಸೆಪ್ಟ್?
ಅಂದರೆ ಆ ರೀತಿ ಮಾಡೋಕ್ಕೆ ಅಲ್ಲಿ ಒಂದು ಬ್ಯಾಕು ಏನಿದೆ ನಮ್ಮ ಅಕ್ಷರಧಾಮ ಅದು ಕವರ್ ಆಗ್ಬಿಡ್ತದೆ. ಅದರಿಂದ ಬೇಡ, ಇದು 12ರಿಂದ 12 ಅಡಿ ಇರೋದ್ರಿಂದ ಉದ್ದ ನಾವು ಒಂದು ಅದಕ್ಕೊಂದು ಒಂದು ಜಾಗ ಇದರಲ್ಲಿ ಇರುತ್ತೆ, ಒಳ್ಳೆ ಪ್ಲೇಸ್ ಇರುತ್ತೆ, ಅಲ್ಲಿ ನಾವು ಅದನ್ನು ಇಡ್ತೀವಿ.
ಅಂದ್ರೆ ನಿಮಗೆ ತಿಳಿದ ಮಟ್ಟಿಗೆ ಒಟ್ಟು ಎಷ್ಟು ಫ್ಲವರ್ಸ್ಗಳನ್ನ, ಎಷ್ಟು ರೀತಿಯಾದ ಫ್ಲವರ್ಸ್ಗಳನ್ನ ಉಪಯೋಗಿಸ್ಕೊಳ್ಳಾಗ್ತಾ ಇದೆ?
ಸರ್, ಇಲ್ಲಿ ಟೋಟಲು ಒಂದು 10ರಿಂದ 12 ಲಕ್ಷ ಹೂಗಳು ಯೂಸ್ ಮಾಡ್ತೀವಿ. ಅದರಲ್ಲಿ ಮೇಜರಾಗಿ ಎಲ್ಲ ವೆರೈಟಿ ಎಲ್ಲ colours of Dutch roses, especially ಅದು ಇದರಲ್ಲಿ ಬೆಳೆಯೋದು, ಪಾಲಿ ಹೌಸಲ್ಲಿ ಬೆಳೆಯೋದು. ನಾವು ಈಗ ನಿಯರ್ ಪಾಯಿಂಟು ನೆಲಮಂಗ್ಲ ಇರ್ಬೋದು, ಅಥವಾ ಇದು ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಮತ್ತು ಬೆಂಗಳೂರು ಪಕ್ಕದಲ್ಲಿ. ಆಮೇಲೆ ರೋಸು ಆಕ್ಷನ್ ಸೆಂಟರ್ ಅಂತ ಒಂದಿದೆ ಬ್ಯಾಂಗ್ಳೂರಲ್ಲಿ, ಅದು ಇಂಟರ್ನ್ಯಾಷನಲ್ ಆಕ್ಷನ್ ಸೆಂಟರು, ಅಲ್ಲಿಂದನೂ ನಾವು ತರ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಒಂದು ವೆರೈಟಿ ಐಶ್ವರ್ಯ ಅಂತೇಳಿ ಬೆಳೀತಾ ಇದ್ದಾರೆ, ತುಂಬ ಚೆನ್ನಾಗಿರ್ತದೆ ಅದು ಎಲ್ಲೋ ಕ್ವಾಲಿಟಿ. ಅದು ಕ್ರೈಸಂತಿಮಮ್ ಜಾತಿಗೆ ಸೇರಿದ್ದು.
ಅದನ್ನು ಸಹ ಒಂದು ಪಾಲಿಹೌಸಲ್ಲಿ ಬೆಳೆಯುವಂಥ ಒಂದು ಹೂಗಳು, ಅದನ್ನು ಜಾಸ್ತಿ ಯೂಸ್ ಮಾಡ್ತಾಯಿದ್ವಿ. ಆಮೇಲೆ ಇದರಲ್ಲಿ ಒಂಥರ ವೈಲೆಟು, ಪಿಂಕು, ಈ ಥರ ಕ್ರೈಸಂತಿಮಮ್ಮು ಒಂದು 4-5 ವೆರೈಟಿ ಆಫ್ ಕಲರ್ಸ್ನ ಯೂಸ್ ಮಾಡ್ತಾಯಿದ್ವಿ. ಆಮೇಲೆ ಲೀವ್ಸಲ್ಲಿ ಕಾಮಿನಿ ಲೀವ್ಸ್ ಅಂತ ಒಂದು ಬರುತ್ತೆ, ಅದನ್ನು ಮಾಡ್ತಾಯಿದ್ವಿ. ಆಸ್ಪರಗಸಲ್ಲೂ ಅದು ಮಾಡ್ತೀವಿ. ಪಿಂಗ್ ಪಾಂಗ್ ಅಂತ ಒಂದು ವೆರೈಟಿ ಬರುತ್ತೆ, ಅದರಲ್ಲೂ ಡೆಕೋರೇಟ್ ಆಗ್ತದೆ, ತುಂಬ ಆಕರ್ಷಣೆ ಕೊಡುತ್ತೆ. ಜೊತೆಗೆ ಇದಕ್ಕೆ ಕಂಬಗಳೆಲ್ಲ ಬರುತ್ತೆ. ತುಂಬ ಈಗ ಏನು ನೋಡುತ್ತೆ ಇದು ಏನು ಇದೆ ಈಗ ಸೇ ಅಬೌಟ್ 40 to 45% ಆಗಿದೆ ಅಂತ ತಿಳ್ಕೊಳ್ಳಿ. ಇನ್ನೂ ಅದಕ್ಕೆ ಅಟ್ಯಾಚ್ಮೆಂಟ್ಸ್ ಎಲ್ಲ ತುಂಬ ಇದ್ದಾವೆ, ಅದೆಲ್ಲ ಥರ್ಮಾಕೋಲ್ ಐಟಮ್ಸ್ ಎಲ್ಲ ಬರುತ್ತೆ, ಕಂಬಗಳು ಬರುತ್ತೆ, ಆನೆಗಳು ರನ್ನಿಂಗಲ್ಲಿ ಎಲ್ಲ ಆನೆಗಳು ಹುಲಿಗಳು ಒಯ್ತಾ ಇರಂಗೆಲ್ಲ ಒಂದು ಆಕರ್ಷಣೆ ಇರುತ್ತೆ.
ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ಬಾರಿ ಫ್ಲವರ್ ಶೋ ಇದು ಅಂತ.
ಹೌದು, ಈಗ ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಯಾಕೆಂದರೆ ಅಕ್ಷರಧಾಮ ಅಂತೇಳಿ ಅದು ಏನು ಡೆಲ್ಲಿದಿದೆ, ಕೆಲವರು ಕೆಲವೊಂದು ಟೈಮ್ ಹೇಳ್ತಾರೆ ಕಾಶಿ ಮಾಡಿದ್ವಿ ಹೋದ್ ಸರಿ, ಅವಾಗ ಕಾಶಿಗೆ ಹೋಗೋದು ಇಲ್ಲೇ ನೋಡ್ಬಿಟ್ವಿ ನಂಗೆ ಹೇಳ್ತಾರೆ. ಆ ಒಂದು ಫೀಲ್ ತರ್ತೀವಿ. ಯಾಕೆಂದರೆ ನಾವು ಏನೇ ಮಾಡಿದ್ರು ಆ ರೀತಿ ಬರಂಗೆ ಎಷ್ಟೇ ಗೋಪುರಗಳು ಕಾಣುತ್ತೆ ಜನರಲ್ಲಿ, ಅಷ್ಟು ಗೋಪುರಗಳ, ಆಮೇಲೆ ಎಷ್ಟು ಕಂಬಗಳು ಕಾಣುತ್ತೆ ಅಷ್ಟು ಕಂಬಗಳನ್ನ ಇದನ್ನ ಹಾಕೋದೇ ಆ ಒಂದು ಆಕರ್ಷಣೆ, ಪ್ಲಸ್ ಅದೇ ಈಕ್ವಲೆಂಟ್ ತರೋದಕ್ಕೆ ನಮ್ಮ ಪ್ರಯತ್ನ ಅಷ್ಟೇ.
Okay, thank you, thank you.
Thank you sir.
ಏನು ಇದಿಷ್ಟು ಇಲ್ಲಿಯ ಒಂದು ಮ್ಯಾನೇಜ್ಮೆಂಟ್ನ ವಹಿಸ್ಕೊಂಡಿರುವಂಥ ಉಮಾಶಂಕರ್ ಅವರ ಮಾತಾಗಿದೆ. ಇನ್ನೊಂದು ಕಡೆ ನಾವು ಗಮನಿಸೋದಾದರೆ ಈಗಾಗಲೇ ಗಮನಿಸ್ಬೋದು, ನಾ ತೋರಿಸಿದ ಮಟ್ಟಿಗೆ ಏನು ಒಂದು ಆರ್ಚ್ ರೀತಿ ಮಾಡಿದ್ದಾರೆ ನವಿಲನ್ನ ಇಟ್ಟು. ಇಲ್ಲೂ ಕೂಡ ವಿಶೇಷವಾದ ಬಗೆ ಬಗೆಯ ಹೂಗಳು ಬರುತ್ತೆ ಅಂತ ಕೂಡ ಉಮಾಶಂಕರ್ ಅವರು ತಿಳಿಸಿರ್ತಕ್ಕಂಥದ್ದು. ವಿಶೇಷವಾಗಿ ಈ ಬಾರಿಯ ಮಾಗಿ ಉತ್ಸವದ ಟಿಕೆಟ್ ದರ ಕೂಡ ನಿಗದಿಪಡಿಸಲಾಗಿದೆ. ವಯಸ್ಕರಿಗೆ ಮತ್ತು ವಿದೇಶಿಗರಿಗೆ 30 ರೂಪಾಯಿನಂತೆ ಟಿಕೆಟ್ನ ದರವನ್ನು ಮಾಡಿದರೆ, 10 ವರ್ಷ ಹಾಗೂ 18 ವರ್ಷದ ಒಳಗಿನ ಮಕ್ಕಳಿಗೆ 20 ರೂಪಾಯಿಯಂತೆ ಮಾಡಿದ್ದಾರೆ ಆ ಒಂದು ಟಿಕೆಟ್ನ ಪ್ರೈಸನ್ನು. ಇನ್ನು 10 ವರ್ಷದ ಒಳಗಿನ ಮಕ್ಕಳಿಗೆ ಉಚಿತವಾಗಿ ಪ್ರವೇಶ ಇರುತ್ತೆ ಈ ಫ್ಲವರ್ ಶೋಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಬಾರಿಯ ಈ ಉತ್ಸವದಲ್ಲಿ ಹೆಚ್ಚು ಮಕ್ಕಳು ಬರ್ತಾರೆ ಅನ್ನೋ ನಿರೀಕ್ಷೆ ಕೂಡ ಹೆಚ್ಚಾಗಿದೆ. ಯಾಕಂದರೆ ಪ್ರಮುಖವಾಗಿ ಈ ಬಾರಿ ಅಂದರೆ ಮಕ್ಕಳಿಗೆ ರಜೆ ಹೆಚ್ಚಾಗಿರೋದ್ರಿಂದ, ಅಂದರೆ ಕ್ರಿಸ್ಮಸ್ ಇದೆ, ಹೊಸ ವರ್ಷ ಇದೆ, ಈ ರೀತಿ ರಜೆಗಳು ಹೆಚ್ಚಾಗಿರೋದ್ರಿಂದ ಮಕ್ಕಳು ಹೆಚ್ಚಾಗಿ ಬರ್ತಾರೆ ಅನ್ನೋ ಉದ್ದೇಶದಿಂದ ಮೈಸೂರಿನ ಅರಮನೆ ಮಂಡಳಿ ಕೂಡ ಆದೇಶ ಹೊರಡಿಸಿರ್ತಕ್ಕಂಥದ್ದು. ಮಕ್ಕಳಿಗೆ ಏನು 10 ವರ್ಷದ ಒಳಗಿನ ಮಕ್ಕಳಿಗೆ ಉಚಿತವಾಗಿ ಪುಷ್ಪ ಪ್ರದರ್ಶನದ ಒಂದು ಏನು ಪ್ರವೇಶ ಉಚಿತವಾಗಿ ಮಾಡಿಕೊಡ್ಬೇಕು ಅನ್ನೋ ಒಂದು ವಿಶೇಷವಾದ ಸೂಚನೆಯನ್ನು ಕೂಡ ನೀಡಿದೆ ಅಂತಲೇ ಹೇಳ್ಬೋದಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.